ನೋಡಿ, ನಮ್ಮೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಸರಣಿಯಲ್ಲಿ ರೂಢಿ ಬೆಲೆಯನ್ನು ಕಂಡುಹಿಡಿಯೋದ್ರ ಮೇಲೆ ನಾವು ಸಮಸ್ಯೆಗಳನ್ನು ಬಿಡಿಸೋಣ. ಈಗಾಗಲೇ ನಾವು ಸರಾಸರಿ ಮೇಲೆ ಮತ್ತು ಮಧ್ಯಾಂಕದ ಮೇಲೆ ಸಮಸ್ಯೆಗಳನ್ನು ಮಾಡಿದ್ವಿ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ವಿಧ ರೂಢಿ ಬೆಲೆಯನ್ನು ಕಂಡುಹಿಡಿಯೋದು ಅಥವಾ ಬಹುಲಕವನ್ನು ಕಂಡುಹಿಡಿಯೋದು. ಇದಕ್ಕೆ ತಾವುಗಳೆಲ್ಲ ಈ ಸೂತ್ರವನ್ನು ಸ್ಮರಿಸಬೇಕು, ನೆನಪಿನಲ್ಲಿ ಇಟ್ಕೋಬೇಕು. ಬಹುಲಕ ಈಕ್ವಲ್ ಟು ಜನರಲ್ ಆಗಿ ಬಹುಲಕ ಅಂದರೆ ಏನು? ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಮೌಲ್ಯಕ್ಕೆ ನಾವು ಕರಿತೀವಿ ಬಹುಲಕ ಅಂತ ಕರಿತೀವಿ ಅಥವಾ ರೂಢಿ ಬೆಲೆ ಅಂತ ಕರಿತೀವಿ. ಅದನ್ನು ಸುಲಭವಾಗಿ ಗುರುತಿಸ್ತೀವಿ ಅಲ್ಲಿ ಕಚ್ಚಾ ದತ್ತಾಂಶ ಇದ್ದರೆ. ವರ್ಗೀಕೃತ ದತ್ತಾಂಶ ಇದ್ದರೆ ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಸೂತ್ರ ಉಪಯೋಗ ಮಾಡಬೇಕಾಗ್ತದೆ. ಆ ಸೂತ್ರ ಏನು ಅಂತ ಗಮನಿಸ್ರಿ. ಬಹುಲಕ equal to L plus F one minus F naught divided by two F one minus F naught minus F two into H. ಇದು ಬಹುಲಕಕ್ಕೆ ಸೂತ್ರ. ಇಲ್ಲಿ ಎಲ್ ಅಂದರೆ ಬಹುಲಕ ಇರತಕ್ಕಂಥ ವರ್ಗಾಂತರದ ಕೆಳಮಿತಿ, ಎಚ್ ಅಂದರೆ ವರ್ಗಾಂತರದ ಗಾತ್ರ, ಎಫ್ ಒನ್ ಅಂದರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ, ಬಹುಲಕವಿರುವ ವರ್ಗಾಂತರದ ಆವೃತ್ತಿ. ಆಮೇಲೆ ಎಫ್ ನಾಟ್ ಅಂದರೆ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ, ಎಫ್ ಟು ಅಂದರೆ ಮುಂದಿನ ಆವೃತ್ತಿ. ಬಹುಲಕ ಇರತಕ್ಕಂಥ ವರ್ಗಾಂತರ ಇರುತ್ತಿಲ್ಲ, ಅದರ ಮುಂದಿನ ಆವೃತ್ತಿ ತಗೋಬೇಕು. ಇವನ್ನೆಲ್ಲ ಹೆಂಗೆ ಪರಿಗಣಿಸ್ಬೇಕು ಅನ್ನೋದು ಲೆಕ್ಕದಾಗ ಗೊತ್ತಾಗ್ತದೆ. ಒಂದು ಲೆಕ್ಕ ಮಾಡೋನಿಗೆ ಎಲ್ಲರೂ ಬರೀರಿ ಲೆಕ್ಕ. ಹೆಂಗೆ ನಿಮ್ಗೆ ಕೊಟ್ಟಿದ್ದಾರೆ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ, ಇದಕ್ಕೆ ಬಹುಲಕ ಕಂಡುಹಿಡಬೇಕಾಗಿತ್ತು. ನೀವೇನು ಮಾಡ್ಕೋಬೇಕಂದ್ರೆ ಉತ್ತರದ ಭಾಗದೊಳಗೆ ಕಂಬ ಸಾಲಿನಾಗ ಬರ್ಕೋಬೇಕು. ಇವತ್ತು ಹಿಂಗೆ ಅಡ್ಡ ಸಾಲಿನಾಗ ಅದಾವ, ಈ ರೀತಿ ಹಿಂಗೆ ಕಂಬ ಸಾಲಿನಾಗ ಬರೀರಿ. ಮುಂದಿನ ಪರಿಹಾರಕ್ಕೆ ಸಾಗೋಣ. ಬರಿಬೇಕು ಎಲ್ಲರೂ ಪಟ್ನ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರೀರಿ, ಬೇಗನೆ ಎಲ್ಲರೂ ಬರಿಬೇಕು. ಬರ್ದ್ರಿ? ಹ್ಞೂ. ನೀವು ಮಧ್ಯಾಂಕ ಕಂಡುಹಿಡಿಯುವಾಗ ಏನು ಮಾಡ್ತೀರಿ? ಸಂಚಿತ ಆವೃತ್ತಿ ಅಂತ ಒಂದು ಎಕ್ಸ್ಟ್ರಾ ಕಾಲಮ್ ಮಾಡ್ಕೋತಿದ್ರಿ. ಇಲ್ಲೇನೂ ಇಲ್ಲ, ಬರೀ ಕೊಟ್ಟಿರ್ತಕ್ಕಂಥ ದತ್ತಾಂಶದ ಮೇಲೆ ನಾವು ನೋ ಏನೋ ವ್ಯಾಲ್ಯೂಸನ್ನು ನೋಟ್ ಮಾಡ್ಕೊಂಡು ಸೂತ್ರ ಹಾಕೋದೈತೆ ಅಷ್ಟೇ. ಭಾಳ ಸರಳ ಐತೆ ಅದು. ಬಹುಲಕ ಅಗದಿ ಸರಳ ಆಗ್ತೈತೆ ಇದಕ್ಕಿಂತ ಮಧ್ಯಾಂಕಕ್ಕೆ ಹೋಲಿಸಿದ್ರೆ. ನೋಡ್ರಿ, ಆವೃತ್ತಿ ಕಾಲಮ್ ಗಮನಿಸ್ರಿ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಲಕ್ಷ ಕೊಡ್ರಿ. ಆವೃತ್ತಿ ಕಾಲಮ್ ಗಮನಿಸ್ರಿ. ಅತಿ ಹೆಚ್ಚು ಬಾರಿ ಅಂದ್ರೆ ಅತಿ ಹೆಚ್ಚಿನ ಬೆಲೆ ಯಾವ್ದೈತೆ ಆವೃತ್ತಿ ಒಳಗೆ? ಎಂಟು, ಹೌದಾ ಇಲ್ಲ? ಹಾಂ, ಹೀಗಾಗಿ ಎಂಟು ಏನೈತಲ್ಲ ಅದರ ಹಿಂದ್ಗಡೆ ಬರ್ರಿ. ಅಂದ್ರೆ ನಿಮ್ಮ ಬಹುಲಕ ಎಲ್ಲೈತೆ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ಇಲ್ಲೈತೆ. ಬಹುಲಕವಿರುವ ವರ್ಗಾಂತರ ನಾವು ಗೊತ್ತು ಮಾಡ್ಕೊಂಡಿವಿ. ಬಹುಲಕ ಇರತಕ್ಕಂಥ ವರ್ಗಾಂತರ ಯಾವುದು? ಇಪ್ಪತ್ತೈದರಿಂದ ಮೂವತ್ತೈದು, ಹೌದಾ? ಇಲ್ಲಿ ಒಂದು ಟ್ರಿಕ್ ಹೇಳ್ತೀನಿ ಕೇಳ್ರಿ. ಎಳ ಕೆಳಮಿತಿ ಗುರುಸೋದಂತ ಗೊತ್ತೈತೆ ನಿಮಗೆ, ಇದು ಎಲ್ಲಿ ಈಸಿಲಿ ಗೊತ್ತಾಕೈತಿ. ಇಲ್ಲೇನು ಮಾರ್ಕ್ ಮಾಡ್ಕೊಂಡಿರ್ತಾರಲ್ಲ, ಇದ್ರ ಮ್ಯಾಲಿನ ಲೈನ್ದಿಂದ F naught F one F two ಹಿಂಗೆ ಬರ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡ್ತೈತೆ. ಹೆಂಗೆ ಒಂದು ಸ್ವಲ್ಪ ನೋಡ್ರಿ. ಎಫ್ ನಾಟ್ ಅಂದರೆ ಏನೈತದು ನೋಡ್ರಿ.
ಬಹುಲಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ. ನೋಡ್ರಿ, ಹಿಂದಿನ ವರ್ಗಾಂತರ ಬರ್ತಿಲ್ಲ, ಇದು ಬಹುಲಕ ಇರೋದ ವರ್ಗಾಂತರ ಇದು ಬಂತ, ಇದ್ರ ಹಿಂದಿನ ವರ್ಗಾಂತರದ ಆವೃತ್ತಿ. ಎಫ್ ಒನ್ ಬಹುಲಕ ಇರತಕ್ಕಂತಹ ವರ್ಗಾಂತರದ ಆವೃತ್ತಿ ಐತಿ, ಬಹುಲಕವಿರುವ ವರ್ಗಾಂತರದ ಆವೃತ್ತಿ ಆಗ್ತದೆ. ಎಫ್ ಟು ಅಂದ್ರೆ ಮುಂದಿನ ಆವೃತ್ತಿ. F naught, F one, F two. ಗಾತ್ರ ಅಷ್ಟು ನೋಡ್ಕೋಬೇಕು. ಐದರಿಂದ ಹದಿನೈದು ಅಂದ್ರೆ ಎಷ್ಟು ಐತದ? ಹತ್ತು ಗಾತ್ರ. ಹದಿನೈದರಿಂದ ಇಪ್ಪತ್ತೈದು ಅಂದ್ರೆ ಗಾತ್ರ ಎಷ್ಟು ಆಕೈತದ? ಹತ್ತು ಆಕೈತೆ. ಸೊ ಇಷ್ಟು ದತ್ತಾಂಶಗಳನ್ನ ಗೊತ್ತು ಮಾಡ್ಕೊಂಡ್ರೆ ಮುಗಿದೋತು. ಭಾಳ ಸುಲಭದಲ್ಲಿ ನಾವೇನು ಮಾಡ್ಬೋದು ಅಂದ್ರೆ ಲೆಕ್ಕಾಚಾರಗಳನ್ನ ಮಾಡ್ಬೋದು. ನಾನು ಸೂತ್ರ ಬರಿತೀನಿ. ಬಹುಲಕ ಈಕ್ವಲ್ ಟು ಬರೀರಿ ಎಲ್ಲರೂ. ಬಹುಲಕ equal to L plus L plus ಏನು ಬರಿತೀರಿ? ಎಫ್ ಒನ್ ಮೈನಸ್ ಪ್ಲಸ್ ಅಲ್ಲ, F one minus F naught divided by two F one minus two F one minus F naught minus F two minus F naught minus ಏನು ಎಫ್ ಟು ಇಂಟು ಏನಿದೆ? ಗಾತ್ರ ಇದೆ. ಇದು ನಮಗೆ ಬಹುಲಕವನ್ನು ಕಂಡುಹಿಡಲಿಕ್ಕೆ ಇರ್ತಕ್ಕಂತಹ ಸೂತ್ರ. ಕೆಳಮಿತಿಯನ್ನು ನೋಡೋಣ. ನೋಡ್ರಿ, ಕೆಳಮಿತಿ ಎಷ್ಟಿದೆ? ಎಲ್ಲಿದೆ? ಇದನ್ನ ಪ್ರತ್ಯೇಕವಾಗಿ ಮತ್ತೊಮ್ಮೆ ಬೆಲೆ ಬರ್ಕೊಂಡ್ರು ಒಳ್ಳೇದನ. ನೋಡ್ರಿ, ಇಲ್ಲಿ ಬರೆದು ಬಿಡ್ತೀನಿ ನೋಡ್ರಿ. ಎಲ್ ಅಂದ್ರೆ ಎಷ್ಟು? ಎಲ್ ಅಂದ್ರೆ ಎಷ್ಟು? ಇಪ್ಪತ್ತೈದು. ಎಫ್ not ಅಂದ್ರೆ ನಾಲ್ಕು, ಎಫ್ ಒನ್ ಅಂದ್ರೆ ಎಂಟು, ಎಫ್ ಟು ಅಂದ್ರೆ ಏಳು. ಆಮೇಲೆ ಎಚ್ ಗಾತ್ರ, ವರ್ಗಾಂತರದ ಗಾತ್ರ ಎಷ್ಟು? ಹತ್ತು ಅನ್ನೋದನ್ನ ನೋಡ್ತೀವಿ. ಈ ಎಲ್ಲ ಬೆಲೆಗಳನ್ನು ಇಲ್ಲಿ ಹಾಕೋಣ ನೋಡ್ರಿ. ಎಲ್ ಅಂದ್ರೆ ಇಪ್ಪತ್ತೈದು ಅದ, ಇಪ್ಪತ್ತೈದು ಅದ, ಇಪ್ಪತ್ತೈದು ಬರ್ಕೊಡ್ರಿ. Plus F one minus F naught, ಎಂಟು ಮೈನಸ್ ನಾಲ್ಕು, F one minus F naught ಎಂಟು ಮೈನಸ್ ನಾಲ್ಕು ಬಾಗ್ಲೆ ಟೂ ಇಂಟು ಎಂಟು, ಎರಡು ಎಫ್ ಒನ್ ಐತಲ್ಲ, two into eight minus four. ಇನ್ನು ಎಫ್ ಟು ನೋಡ್ಕೋಬೇಕು. ಎಫ್ ಟು ಏಳದ, ಎಚ್ ಹತ್ತದ, ಮೈನಸ್ ಏಳು, ಎಫ್ ಟು ಏಳದ ಇಂಟು ಏನು ಗಾತ್ರ ಎಷ್ಟು? ಹತ್ತು. ಬೆಲೆಗಳನ್ನೆಲ್ಲ ಆದೇಶಿಸಿದ್ವಿ. ಇನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಪ್ಪತ್ತೈದನ್ನು ಬರ್ಕೊಳ್ಳೋಣ, ಪ್ಲಸ್ ಎಂಟರ ನಾಲ್ಕು ಹೋದ್ರೆ ಎಷ್ಟು? ಎಷ್ಟು? ನಾಲ್ಕು. ಎಂಟು ಎರಡಲೇ ಎಷ್ಟು? ಹದಿನಾರು. ಇದು ಮೈನಸ್ ಐತಿ, ಇದು ಮೈನಸ್ ಐತಿ. ಏಳು ನಾಲ್ಕು ಎಷ್ಟು? ಹನ್ನೊಂದಲ್ಲ, ಏಳು ನಾಲ್ಕು ಹನ್ನೊಂದು. ಆಮೇಲೆ ಇಂಟು ಎಷ್ಟಪ್ಪ ಅಂತಂದ್ರೆ ಹತ್ತು. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹೆಂಗಿದ್ದಂಗೆ ಇಡೋಣ, ಪ್ಲಸ್ ನಾಲ್ಕು ಬಾಗ್ಲೆ ಹದಿನಾರರಾಗ ಹನ್ನೊಂದು ಹೋದ್ರೆ, ಹದಿನಾರದಾಗ ಹನ್ನೊಂದು ಹೋದರೆ ಎಷ್ಟು? ಎಷ್ಟು? ಐದು. ಇಂಟು ಹತ್ತಕ್ಕೆ ಹತ್ತು ಬರ್ರಿ. ಐದು ಒಂದಲೇ ಐದು ಎರಡಲೇ ಐದು ಎರಡಲೇ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ನಾಲ್ಕು ಎರಡಲೇ ಎಷ್ಟು? ಎಂಟು. ಇಪ್ಪತ್ತೈದು ಮತ್ತು ಎಂಟು ಎಷ್ಟು? ಮೂವತ್ತ ಮೂರು. ಇಪ್ಪತ್ತೈದು ಎಂಟು ಮೂವತ್ತ್ಮೂರು. ಸೊ ಇಷ್ಟು ಏನಪ್ಪ ಅಂತ ನಮಗೆ ಬಹುಲಕ.
ಬಹುಲಕ ಈಕ್ವಲ್ ಟು ಮೂವತ್ತ್ಮೂರು. ಉತ್ತರ ಚೆಕ್ ಮಾಡ್ರಿ, ಐತಲ್ಲ? ಸರಿ, ಇಷ್ಟ ಮಾಡೋದೈತೆ ನೋಡ್ರಿ. ಮುಂದಿನ ಲೆಕ್ಕಕ್ಕೆ ಸಾಗೋಣ. ಈಗ ಮುಗಿಸಿದ್ರಿ ಲೆಕ್ಕಾಚಾರ. ಸರಿ, ನಿಮಗೆ ಬಹುಲಕ ಕಂಡುಹಿಡೀರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಹಿಂಕಂಬ ಸಾಲಿನಾಗ ಇವತ್ತಿನ ದತ್ತಾಂಶಗಳನ್ನ ಬರೀ. ವರ್ಗಾಂತರ ಮತ್ತು ಆವೃತ್ತಿ ಅಂತ ಈ ರೀತಿ ಬರಿಬೇಕೆಲ್ಲರೂ. ವರ್ಗಾಂತರವನ್ನು ಆವೃತ್ತಿಯನ್ನು ಕಂಸಾಲಿನಾಗ ಬರೆದು ಬಿಡ್ರಿ. ಈಗ ಈ ಬೆಲೆಯನ್ನು ಗಮನಿಸಿ, ಒನ್ ಟು ಫೋರ್ ಚೇಂಜ್ ಐತಲ್ಲ, ಹಿಂದಿನ ಕೈದಕ್ಕೆ ಮತ್ತೆ ಅದಾಯ್ತು ಇಲ್ಲ ಚೇಂಜ್. ಇವು ಬೆಲೆಗಳು ಸ್ವಲ್ಪ ಸಿಮಿಲರ್ ಅನ್ಸಾತ ಅಷ್ಟೆ. ಹಾಂ, ಇಲ್ಲಿ ಅತಿ ಹೆಚ್ಚಿನ ಬೆಲೆ ಯಾವುದಿದ್ರೊಳಗೆ ಆವೃತ್ತಿಯೊಳಗೆ ಎಂಟು. ಅಂದರೆ ನಮ್ಗೆ ಬಹುಲಕ ಇರ್ತಕ್ಕಂಥ ವರ್ಗಾಂತರ ಯಾವುದಾದ್ರು ಏಳರಿಂದ ಹತ್ತು ಆತು. ಇದನ್ನು ಗುರುತಿಸ್ಕೋಬೇಕು ನೋಡ್ರಿ. ಆವೃತ್ತಿಯೊಳಗೆ ಯಾವ್ದು ಬೆಲೆ ಹೆಚ್ಚೈತಿ ಅದನ್ನ ನೋಡ್ಬೇಕು. ಎಂಟು ಹೆಚ್ಚೈತಿ. ಹಾಂ, ಈಗ ಏನು ಮಾಡ್ತೀನಿ, ಕೆಳಮಿತಿ ಎಲ್ ಬರಿತೀನಿ, ಎಲ್ಲ. ಆಮೇಲೆ ಇದೇನು F naught, F one, F two ಇಷ್ಟ ಬರೀ. ಎಲ್ ಅಂದ್ರೆ ಏಳು, ಎಲ್ ಅಂದರೆ ಎಷ್ಟು ಏಳು, ಎಫ್ not ಅಂದರೆ ನಾಲ್ಕು, ಎಫ್ ಒನ್ ಅಂದರೆ ಎಂಟು, ಆಮೇಲೆ ಎಫ್ ಟು ಅಂದರೆ ಆರು. ಏಳು ನಾಲ್ಕು ಎಂಟು ಆರು, ಏಳು ನಾಲ್ಕು ಎಂಟು ಆರು. ಸೊ ಇದಿಷ್ಟು ನಮಗೆ ಏನಪ್ಪ ಅಂತಂದರೆ ದತ್ತಾಂಶಗಳನ್ನು ನೋಟ್ ಮಾಡ್ಕೊಂಡು ಇನ್ನೊಂದು ಏನು ಉಳಿತು ಹೇಳ್ರಿ, ಎಚ್ ಎಚ್ ಎಷ್ಟು ಬರೀತೀರಿ? ಒಂದರಿಂದ ನಾಲ್ಕು ಅಂದರೆ ಡಿಫ್ರೆನ್ಸ್ ಎಷ್ಟು ಬರ್ತದೆ? ಮೂರು ಬರ್ತದಲ್ಲ. ಸರಿ, ಈಗ ಸೂತ್ರ ಬರೀನು. ಬಹುಲಕ ಈಕ್ವಲ್ ಟು ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಏನು ಬರೆಯೋ F one minus F naught, F one minus F naught divided by two F one minus F naught minus F two ಅಲ್ಲ ಇಂಟು ಏನು ಎಚ್. ಇದು ನಮಗೆ ಸೂತ್ರ. Two F one minus F naught minus F two into H. ಬಹುಲಕದ ಬೆಲೆ ಲೆಕ್ಕಾಚಾರ ಮಾಡೋಣ. ಕೆಳಮಿತಿ ತುಂಬ್ರಿ. ಎಷ್ಟಿದೆ ಕೆಳಮಿತಿ? ಏಳಿದೆ, ಏಳು ಹಾಕ್ರಿ. Plus F one minus F naught ಎಂಟು ಮೈನಸ್ ನಾಲ್ಕು ಬಾಗ್ಲೆ ಎರಡು ಎಫ್ ಒನ್ ಇದೆ ಅಂದರೆ ಎರಡು ಗುಂಡ್ಲೆ ಎಂಟು ಬರಿಬೇಕು, minus F naught. F naught ಬೆಲೆ ಎಷ್ಟಿದೆ ನೋಡ್ರಿ, ನಾಲ್ಕಿದೆ, minus F two. F two ಅನ್ನು ಗಮನಿಸ್ರಿ, ಎಫ್ ಟು ಬೆಲೆ ಎಷ್ಟಿದೆ? ಆರಿದೆ, ಮತ್ತು ಎಚ್ ಎಷ್ಟಿದೆ? ಮೂರಿದೆ. ಮೈನಸ್ ಆರು ಗುಂಡ್ಲೆ ಎಚ್ ಬೆಲೆ ಎಷ್ಟು? ಮೂರಿದೆ, ಮೂರು ಹಾಕಿ. ಇನ್ನು ಇದನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಏಳಕ್ಕೆ ಏಳು ಇಟ್ಕೊಳ್ಳೋಣ. ಎಂಟರ ನಾಲ್ಕು ಹೋದ್ರೆ ನಾಲ್ಕು ಬಾಗ್ಲೆ ಎಂಟೆರಡಲೆ ಹದಿನಾರು, ಆಮೇಲೆ ಆರು ನಾಲ್ಕು ಎಷ್ಟು? ಹತ್ತು. ಆರು ನಾಲ್ಕು ಹತ್ತು ಇಂಟು ಎಷ್ಟಪ್ಪ? ಮೂರು. ಈಗ ಏಳಕ್ಕೆ ಏಳು ಇಡೋಣ.
ಪ್ಲಸ್ ನಾಲ್ಕು ನಾಲ್ಕು ಬರ್ಕೊಳ್ಳೋಣ. ಹದಿನಾರರಾಗ ಹತ್ತು ಹೋದ್ರೆ ಆರು ಇಂಟು ಎಷ್ಟು ಬರೆಯೋಣ? ಮೂರು ಬರೆಯೋಣ. ಮೂರು ಒಂದಲೇ ಮೂರು ಎರಡಲೆ ಎರಡು ಒಂದಲೇ ಎರಡು ಎರಡಲೆ ಏಳು ಪ್ಲಸ್ ಎರಡು ಏಳು ಎರಡು ಕೂಡಿಸಿದ್ರೆ ಎಷ್ಟು ಬಂತು? ಒಂಬತ್ತು ಬಂತು. ಏನಿದು? ಬಹುಲಕ ಈಕ್ವಲ್ ಟು ಬಹುಲಕ ಈಕ್ವಲ್ ಟು ಒಂಬತ್ತು ಅನ್ನೋದನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಒಂಬತ್ತು ಉತ್ತರ ಇದನ್ನು ನೋಡ್ರಿ, ಗಮನಿಸ್ರಿ, ನೋಡ್ತಾ ಹೋಗ್ರೆ. ಮುಂದಿನ ಪ್ರಶ್ನೆ ನೋಟ್ ಮಾಡ್ಕೋ. ವರ್ಗಾಂತರ ಮತ್ತು ಆವೃತ್ತಿ ಹಿಂಗೆ ಬರೀರಿ. ಮುಂದಿನ ಪ್ರಶ್ನೆ ಇದು. ನಿಮ್ಗೆ ಅಡ್ ಸಾಲನೆ ಕೊಟ್ಟಾರ, ಪರಿಹಾರಕ್ಕೆ ನಾವು ಏನು ಮಾಡಬೇಕು? ಕಂಸಾಲನೆ ಬರ್ಕೋಬೇಕು. ವರ್ಗಾಂತರ ಆವೃತ್ತಿ ಬರ್ಕೋರಿಲ್ಲ. ಬರದ್ರಿ? ಸರಿ. ಈ ಎಲ್ಲ ಬೆಲೆಗಳನ್ನು ಗಮನಿಸಲಾಗಿ ಆವೃತ್ತಿ ಲೈನ್ದಾಗ ನೋಡ್ರಿ, ಅತಿ ಹೆಚ್ಚು ಆವೃತ್ತಿ ಯಾವ ವರ್ಗಾಂತರದಾಗ ಐತಿ? ಇಪ್ಪತ್ತರಿಂದ ಮೂವತ್ತು ವರ್ಗಾಂತರದೊಳಗೆ. ಹದಿನೈದಲ್ಲ ಅತಿ ಹೆಚ್ಚಿನ ಬೆಲೆ. ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಹ್ಞೂ ಇದು ಎಲ್ಲ ಆಯಿತು ಕೆಳಮಿತಿ. ಇದು ಎಫ್ not ಬೆಲೆ, ಎಫ್ ಒನ್ ಬೆಲೆ, ಎಫ್ ಟು ಬೆಲೆ, ಹಿಂಗೆ ಅನುಕ್ರಮವಾಗಿ ಬರೆದು ಬಿಡೋದಿಲ್ಲ, ಡೈರೆಕ್ಟಾಗಿ ಸಿಕ್ಬಿಡ್ತಾವೆ. ಈ ಬೆಲೆಗಳನ್ನು ಬರ್ಕೋತೀನಿ ನೋಡಿ. ಕೆಳಮಿತಿ ಎಲ್ ಈಕ್ವಲ್ ಟು ಇಪ್ಪತ್ತು ಬರೀರಿ. F naught F one F two, F naught F one ಆಮೇಲೆ ಎಫ್ ಟು ನೇರವಾಗಿನ ಸಿಕ್ಬಿಡ್ತಾವೆ. ಒಂಬತ್ತು ಹದಿನೈದು ಹನ್ನೊಂದು, ಒಂಬತ್ತು ಹದಿನೈದು ಹನ್ನೊಂದು. ಗಾತ್ರ ಒಂದು ಬರೀರಿ. ವರ್ಗಾಂತರದ ಗಾತ್ರ ಎಚ್ is equal to ಎಷ್ಟು ಬರೀತೀರಿ? ಹತ್ತು. H is equal to ten. Zero to ten ಅಂದರೆ ಟೆನ್ ಇದೆ ಗಾತ್ರ. ಸರಿ, ಇವಾಗ ಏನು ಮಾಡೋಣ? ಸೂತ್ರ ಬರೆಯೋಣ. ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಹ್ಞೂ ಸೂತ್ರ ಹೇಳ್ರಿ. F one minus F naught, F one minus F naught divided by two F one minus F naught minus F two into H. ಇದು ನಿಮಗೆ ಸೂತ್ರ. ಸರಿ, ಇವಾಗ ಬಹುಲಕ ಈಕ್ವಲ್ ಟು ಎಲ್ ಕೆಳಮಿತಿ ಇಪ್ಪತ್ತು plus F one minus F naught ಹದಿನೈದು ಮೈನಸ್ ಒಂಬತ್ತು. ನೋಡ್ರಿ, ಹದಿನೈದು ಮೈನಸ್ ಒಂಬತ್ತು, F one minus F naught, two F one minus F two, two F one minus F two ಅಲ್ಲ F naught, two into F one, F one ಅಂದರೆ ಎಷ್ಟು? ಹದಿನೈದು, ಮೈನಸ್ ಎಫ್ not ಇಲ್ಲೇ ಇದೆ ನೋಡ್ರಿ ಒಂಬತ್ತು, ಮೈನಸ್ ಎಫ್ ಟು ಮತ್ತು ಎಚ್ ನೋಡ್ರಿ, ಎಫ್ ಟು ಹನ್ನೊಂದು ಇದೆ, ಎಚ್ ಎಷ್ಟಿದೆ? ಹತ್ತಿದೆ. ಹನ್ನೊಂದು ಇಂಟು ಎಷ್ಟು ಬರಿಬೇಕಿಲ್ಲಿ? ಹತ್ತು ಬರಿಬೇಕು. ಇದನ್ನು ಸುಲಭೀಕರಣ ಮಾಡಬೇಕೀಗ.
ಟ್ವೆಂಟಿ ಟ್ವೆಂಟಿ ಬರೀರಿ, ಪ್ಲಸ್ ಹದಿನೈದರಾಗ ಒಂಬತ್ತು ಹೋದ್ರೆ ಹದಿನೈದರಾಗ ಒಂಬತ್ತು ಹೋದ್ರೆ ಎಷ್ಟು? ಆರು. ಹದಿನೈದು ಎರಡಲೇ ಮೂವತ್ತು. ನೋಡ್ರಿ, ಒಂಬತ್ತರಿಂದ ಮತ್ತು ಹನ್ನೊಂದರಿಂದ ಚಿಹ್ನೆ ಒಂದದಾವು, ಕೂಡ್ಸ್ಕೋಬೇಕು. ಹನ್ನೊಂದು ಒಂಬತ್ತು ಕೂಡ್ಸಿರಿ ಎಷ್ಟಾಕತಿ? ಇಪ್ಪತ್ತಾಕತಿ. ಆದ್ರೆ ಸಾಮಾನ್ಯ ಚಿಹ್ನೆ ಬರಿಬೇಕಲ್ಲ, ಹಿಂದೆ ಮೈನಸ್ ಇಡಬೇಕು. ಇಂಟು ಹತ್ತು ಇಂಟು ಹತ್ತು. ಈಗ ಇಪ್ಪತ್ತಕ್ಕೆ ಇಪ್ಪತ್ತು ಬರೆಯೋಣ, ಪ್ಲಸ್ ಆರು ಬಾಗ್ಲೆ ಮೂವತ್ತರೊಳಗೆ ಇಪ್ಪತ್ತು ಹೋದ್ರೆ ಮೂವತ್ತರೊಳಗೆ ಇಪ್ಪತ್ತು ಹೋದ್ರೆ ಹತ್ತು ಇಂಟು ಏನು ಬರೆಯೋಣ? ಹತ್ತು ಬರೆಯೋಣ. ಒಳಗಡೆ ಬರ್ಕೊಂಡೇನ, ಹೊರಗೆ ಇಟ್ಟರು ಏನು ಒಳಗಿಟ್ರೆ ಏನು ನಡಿತೈತ? ಹತ್ತು ಹತ್ತು ಕ್ಯಾನ್ಸಲ್ ಆತು, ಉಳಿತಿ ಎಷ್ಟು ನಿಮ್ಗೆ? ಇಪ್ಪತ್ತು ಪ್ಲಸ್ ಆರು ಅಂದರೆ ಎಷ್ಟಾಯ್ತು? ಇಪ್ಪತ್ತಾರು. ಅಂದ್ರೆ ಬಹುಲಕ ಈ ಪ್ರಶ್ನೆಗೆ ಬಹುಲಕ ಅಥವಾ ರೂಢಿ ಬೆಲೆ ಇಪ್ಪತ್ತಾರು. ನೋಡ್ರಿ, ಸರಿ, ಲೆಕ್ಕಾಚಾರಗಳನ್ನ ಪೂರ್ಣ ಮಾಡ್ಕೊಂಡ್ರಿ. ಭಾಳ ಸುಲಭ, ಮೂರು ಅಂಕಕ್ಕೆ ಪ್ರಶ್ನೆ ಕೇಳ್ತಾರ. ಮುಂದಿನ ಪ್ರಶ್ನೆ ನೋಡ್ರಿ, ವರ್ಗಾಂತರ ಆವೃತ್ತಿ ಕೊಟ್ಟಿದಾರ. ಇದನ್ನು ನೀವೇನು ಮಾಡ್ಬೇಕೀಗ? ಕಂಸಾಲನ್ನ ಬರ್ಕೋಬೇಕು, ವರ್ಗಾಂತರ ಮತ್ತು ಆವೃತ್ತಿ. ಮುಂದೆ ಇಲ್ಲಿ ಅತಿ ಹೆಚ್ಚಿನ ಬೆಲೆ ಹಾಗಾದ್ರೆ ಸೇಮ್ ಐತೆ ನೋಡ್ರಿ, ಮತ್ತಿದ ಚೇಂಜ್ ಐತಲ್ಲ, ಹದಿನೈದು ಐತಲ್ಲ, ಆದ್ರೆ ಇಲ್ಲಿ ಕೂಡ ಅತಿ ಹೆಚ್ಚಿನ ಬೆಲೆ ಆವೃತ್ತಿಯೊಳಗೆ ಅತಿ ಹೆಚ್ಚಿನ ಬೆಲೆ ಹದಿನೈದು ಅದ, ಮಾರ್ಕ್ ಮಾಡ್ಕೊರಿ. ಬಹುಲಕ ಇರ್ತಕ್ಕಂಥ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತಾತು. ಇದ್ರ ಕೆಳಮಿತಿ ಇದು ಎಲ್ಲ ಮ್ಯಾಲಿಂದ ಲೈನ್ದಿಂದ ಇಲ್ಲಿ ಬಲಕ್ F naught F one F two ಬರೆದು ಬಿಡ್ರಿ. ಇವ ಬೆಲೆಗಳ ಬಾಜುಕ್ ಇನ್ನೊಂದು ಸ್ವಲ್ಪ ಬರ್ಕೊಂಬಿಡ್ರಿ, ಏನು ಕಷ್ಟ ಇಲ್ಲ. ಕೆಳಮಿತಿ ಎಲ್ is equal to ಬಹುಲಕವಿರೋ ವರ್ಗಾಂತರದ ಕೆಳಮಿತಿ ಎಲ್ ಈಕ್ವಲ್ ಟು ಎಷ್ಟು ಬರೆಯೋಣ? ಇಪ್ಪತ್ತು ಬರೆಯೋಣ. ಆಮೇಲೆ ಎಫ್ not F one ಮತ್ತು ಎಫ್ ಟು ಬೆಲೆಗಳನ್ನು ಗೊತ್ತು ಮಾಡ್ಕೊಂಡಿದ್ದೀವಿ ಈಗಾಗಲೇ. ಆರು ಸಾರಿ ಒಂಬತ್ತು ಹದಿನೈದು ಒಂಬತ್ತು ಒಂಬತ್ತು ಹದಿನೈದು ಒಂಬತ್ತು ಮತ್ತು ಗಾತ್ರ ಎಷ್ಟಿದೆ? ಹತ್ತಿದೆ. ದತ್ತಾಂಶಗಳೆಲ್ಲ ಸಿಕ್ಕಾಯ್ತು. ಇನ್ನೇನು ಮಾಡ್ಬೇಕು ನೀವು ಅಂದ್ರೆ ಸೂತ್ರ ಬರೀಬೇಕು. ಬಹುಲಕ ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಏನು ಬರೀತೀರಿ? ಏನು ಬರೀತೀರಿ? F one minus F naught divided by two F one minus F naught minus F two into ಏನು ಬರಿಬೇಕು ನಾವು? ಎಚ್ ಬರಿಬೇಕು.
ಸರಿ, ಈಕ್ವಲ್ ಟು ಎಲ್ ಬೆಲೆ, ಎಲ್ ಬೆಲೆ ಎಷ್ಟಿದೆ ನೋಡಿ, ಇಪ್ಪತ್ತಿದೆ, ಇಪ್ಪತ್ತನ್ನು ಬರೆಯೋಣ. Plus F one minus F naught, F one ಬೆಲೆ ಹದಿನೈದು ಮೈನಸ್ ಎಷ್ಟು ಎಫ್ not ಅಂದ್ರೆ ಒಂಬತ್ತು ಬಾಗ್ಲೆ ಎರಡು ಗುಂಡ್ಲೆ ಹದಿನೈದು ಮೈನಸ್ ಒಂಬತ್ತು, ಇಲ್ಲ ಮೇಲೆ ಅದಾವ ಅದನ್ನ ನೋಡಿ ಬರೀ. Two into fifteen, two into fifteen minus nine minus F two, F two ಬೆಲೆ ಎಷ್ಟಿದೆ? ಒಂಬತ್ತಿದೆ, ಒಂಬತ್ತು ಹಾಕ್ರಿ. ಆಮೇಲೆ ಗಾತ್ರ ಎಷ್ಟಿದೆ? ಹತ್ತಿದೆ, ಹತ್ತೆರಡು. ಇನ್ನು ಇದನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಟ್ವೆಂಟಿ ಟ್ವೆಂಟಿ ಬರೆಯೋಣ, ಪ್ಲಸ್ ಹದಿನೈದರಾಗ ಒಂಬತ್ತು ಹೋದ್ರೆ ಎಷ್ಟು? ಆರು. ಹದಿನೈದು ಎರಡಲೇ ಮೂವತ್ತು, ಎರಡು ಚಿಹ್ನೆ ಒಂದದಾವ, ಮೈನಸ್ ಒಂಬತ್ತು ಮೈನಸ್ ಒಂಬತ್ತು ಕೂಡಿಸ್ಬೇಕು, ಮೈನಸ್ ಹದಿನೆಂಟು ಆಗ್ತದೆ. ಇಂಟು ಎಷ್ಟು ಬರೀತೀರಿ? ಹತ್ತು ಬರೀತೀರಿ. ಇನ್ನು ಇದನ್ನು ಸುಲಭೀಕರಣ ಮಾಡಿದ್ರೆ ಉತ್ತರ ಸಿಗ್ತದೆ ನಿಮಗೆ. ಇದು ಇಪ್ಪತ್ತ ಇಪ್ಪತ್ತಾರಲ್ಲಿ ಇದೆ, ಇಪ್ಪತ್ತು ಇಪ್ಪತ್ತು ಬರೆಯೋಣ, ಪ್ಲಸ್ ಆರು ಬಾಗ್ಲೆ ಮೂವತ್ತರಾಗ ಹದಿನೆಂಟು ಹೋದ್ರೆ ಹನ್ನೆರಡು, ಇಂಟು ಎಷ್ಟು ಬರಿಬೇಕು? ಹತ್ತು ಬರಿಬೇಕು ನಾವು. ಎರಡಲ್ಲೇ ಕಡ್ತಾ ಹೊಡೀತು, ಆರಲ್ಲೇ ಹೊಡೀರಿ, ಆರು ಒಂದಲೇ ಆರು ಎರಡಲೇ ಎರಡು ಒಂದಲೇ ಎರಡು ಐದಲೇ. ಫೈನಲಿ ಈ ಭಾಗದಾಗ ಉಳಿತು ಎಷ್ಟು? ಐದು ಉಳಿತು. ಇಪ್ಪತ್ತು ಪ್ಲಸ್ ಐದು ಅಂದರೆ ಎಷ್ಟು? ಇಪ್ಪತ್ತೈದು. ಕೊಟ್ಟಿರ್ತಕ್ಕಂಥ ದತ್ತಾಂಶದ ಬಹುಲಕ ಇಪ್ಪತ್ತೈದು. ಉತ್ತರ ನೋಡಬೇಕು, ಸರಿ ಐತಿ? ಸರಿ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ, ನಿಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಇಲ್ಲಿ ವರ್ಗಾಂತರ ಆವೃತ್ತಿ ಕೊಟ್ಟಿದ್ದಾರೆ, ಇದಕ್ಕೆ ಬಹುಲಕವನ್ನು ಕಂಡುಹಿಡಬೇಕಾಗೈತಿ. ಹಿಂಗೆ ಕಂಬ ಸಾಲನ್ನ ಬರ್ಕೋಬೇಕು ನೀವು. ಸಂಚಿತ ಆವೃತ್ತಿ ಹತ್ತುದಿಲ್ಲ, ಇಲ್ಲಿ ಬೈ ಮಿಸ್ಟೇಕ್ ಸಂಚಿತ ಆವೃತ್ತಿ ಕಾಲಮ್ನ ಹಾಕೊಂಡಿದ್ದೀನಿ ಅಲ್ಲಿ, ಇದೇನು ಅವಶ್ಯ ಇಲ್ಲ ನಮಗೆ ಸಂಚಿತ ಆವೃತ್ತಿ ಕಾಲಮ್. ಹ್ಞೂ ಪ್ರಶ್ನೆಯನ್ನು ಗಮನಿಸ್ರಿ. ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಬೆಲೆ ದತ್ತಾಂಶಗಳು ಎಲ್ಲದವ? ಮೂರರಿಂದ ಐದು ಈ ಆವೃತ್ತಿ ಒಳಗದಾವ. ಎಂಟು ಹೈಯೆಸ್ಟ್ ಅಲ್ಲ ಇಲ್ಲಿ, ಇನ್ನು ಮಾರ್ಕ್ ಮಾಡ್ಕೊಳ್ಳಿ. ಸರಿ, ಇದು ಕೆಳಮಿತಿ ನಿಮಗೆ ಎಲ್, ಆಮೇಲೆ ಎಫ್ not, ಇದು ಎಫ್ ಒನ್, ಆಮೇಲೆ ಇದು ಎಫ್ ಟು. ಬರೀರಿ ದತ್ತಾಂಶಗಳನ್ನ ಬರೀರಿ. L is equal to L is equal to ಮೂರು, ಎಫ್ not, F one ಮತ್ತು ಎಫ್ ಟು ಇಲ್ಲಿದಾವ ನೋಡಿ. ಏಳು ಎಂಟು ಎರಡು, ಹಾಂ ಬರ್ರಿ, ಏಳು ಎಂಟು ಎರಡು, ಏಳು ಎಂಟು ಎರಡು. ಒಂದು ಸ್ವಲ್ಪ ಮಾತನಾಡೋದ ಸೈಲೆಂಟಾಗಿ ಬರ್ರಿ.
ಆಮೇಲೆ ಎಚ್ ವರ್ಗಾಂತರದ ಗಾತ್ರ ಎಷ್ಟಿದೆ? ಮಾತಾಡಾರ್ದ ಬರೋದಿಟ್ಟ. ಒಂದರಿಂದ ಮೂರು ಅಂದ್ರೆ ಗಾತ್ರ ಎಷ್ಟಿದೆ ನೋಡ್ರಿ. ಮೂರು ಮತ್ತೆ ಇದ್ರಾಗ ಬಂದೈತೆ ಅಂದ್ರೆ ಒಂದು ಎರಡು ಬಂದ್ರೆ ಅಷ್ಟೇ ಆ ವರ್ಗಾಂತರದ ತಗೊಳ್ಳೋರಲ್ಲ ನೀವು. ಏನು ನೀನ ಎಲ್ಲೈತೆ ಲಕ್ಷ್ಮಿಂದ? ಒಂದರಿಂದ ಮೂರು ಐತಿ, ಮೂರರಿಂದ ಐದು ಐತಿ ಅಂದ್ರೆ ಗಾತ್ರ ಲೆಕ್ಕ ಹಾಕ್ಬೇಕು ನೀವು. ಒಂದು ಎರಡು ಬೆಲೆಗಳು ಬಂದ್ರೆ ಅಷ್ಟೇ ಅಲ್ಲಿ ಕೌಂಟ್ ಹಿಡಿತೀವಿ. ಅಂದ್ರೆ ಗಾತ್ರ ಎಷ್ಟು ಆಯ್ತು ಇದ್ರದ? ಎರಡು ಆಯ್ತು. ಇನ್ಮೇಲೆ ಸೂತ್ರ ಬರೀಣ. ಬಹುಲಕ ಈಕ್ವಲ್ ಟು ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಏನು ಬರೀತೀರಿ? F one minus F naught divided by two F one minus F naught minus F two into ಏನು? ಎಚ್. ಹೌದಿಲ್ಲೋ? ಸರಿ, ಬೆಲೆ ತುಂಬ್ರಿ. ಎಲ್ ಎಷ್ಟೈತಿ ನೋಡ್ರಿ. ಎಲ್ ಬೆಲೆ ಎಷ್ಟೈತಿ? ಹ್ಞೂ ಮೂರದ. ಮೂರು plus F one minus F naught ಎಂಟು ಮೈನಸ್ ಏಳು, ಎಂಟು ಮೈನಸ್ ಏಳು, ಎಂಟು ಮೈನಸ್ ಏಳು. ಏನಿಲ್ರಿ, ಇಲ್ಲೇನಿಲ್ರಿ? ಆಮೇಲೆ ಇಲ್ಲೇನಿಲ್ರಿ? ಎಂಟು ಮೈನಸ್ ಏಳು ಬಾಗ್ಲೆ two F one, two into eight minus seven minus F two. F two ಅಂದರೆ ಎಷ್ಟೈತಿ? ಎಷ್ಟೈತಿ ಎಫ್ ಟು ಅಂದ್ರೆ? ಎರಡದ. ಇಂಟು ಎಚ್, ಎಚ್ ಬೆಲೆ ಎಷ್ಟೈತಿ? ಹ್ಞೂ ಎರಡದ ಇಲ್ಲ? ಎರಡು ಹಾಕಿ. ಇನ್ನು ನೋಡಿ, ಮೂರು ಪ್ಲಸ್ ಎಂಟರ ಏಳು ಅಂದ್ರೆ ಎಷ್ಟು? ಒಂದು ಬಾಗ್ಲೆ ಎಂಟೆರಡಲೆ ಹದಿನಾರು, ಏಳ ಎರಡು ಎಷ್ಟಾಯ್ತು? ಒಂಬತ್ತಾತು. ಚಿನ್ನ ಒಂದದಲ್ಲ, ಅದನ್ನ ಕೂಡಿಸ್ಬೇಕು. ಏಳರಿಂದ ಮೈನಸ್ ಐತಿ, ಎರಡರಿಂದ ಮೈನಸ್ ಐತಿ. ಇಂಟು ಎಷ್ಟು ಬರೀತೀರಿ? ಎರಡು ಬರೀತೀರಿ. ಮೂರು ಹಂಗೆ ಬರೀನು. ಹದಿನಾರದಾಗ ಒಂಬತ್ತು ಹೋದ್ರೆ ಎಷ್ಟು? ಹದಿನಾರದಾಗ ಒಂಬತ್ತು ಹೋದ್ರೆ ಎಷ್ಟು? ಎಷ್ಟು ರೀ? ಏಳು ಹೋದಿಲ್ಲ? ಇಂಟು ಟೂ ಅಂದ್ರೆ three plus two by seven ಆಯ್ತು. ಮೂರು ಪ್ಲಸ್ ಝೀರೋ ಪಾಯಿಂಟ್ ಎಷ್ಟು ಮಾಡ್ತೀರಿ? ಇಪ್ಪತ್ತಂದ್ರೆ ಏಳು ಎರಡಲೆ ಹದಿನಾಲ್ಕು, ಆರು ಉಳಿತು, ಅರವತ್ತಾತು, ಏಳು ಎಂಟ್ಲೆ ಐವತ್ತಾರು. ಸಾಕ್ಲೆ ಎರಡು ದಶಮಾಂಶ ಸ್ಥಾನ. ತ್ರೀ ಪಾಯಿಂಟ್ ಟು ಏಟ್ ಐತೆ ನೋಡಿದ್ರೆ ಐತಿ. ಬಹುಲಕ equal to three point two eight.